ಅಭಿಯಾನದ ಪ್ರವರ್ತಕರು ದಾವಣಗೆರೆ. ಇವರ ಬಗ್ಗೆ ಒಂದು ಕಿರು ಪರಿಚಯ. ದಾವಣಗೆರೆ SS ಬಡಾವಣೆಯನ್ನು ಸ್ವಚ್ಛ ಪರಿಸರ ಮತ್ತು ಸ್ವಸ್ಥ ಸಮಾಜದ ನಿರ್ಮಾಣದ ಜೊತೆಗೆ ಮಾದರಿ ಬಡಾವಣೆಯನ್ನಾಗಿ ಪರಿಕಲ್ಪನೆ ಇಟ್ಟುಕೊಂಡಿರುವ ಇವರು 14/11/54ರಲ್ಲಿ ಜನಿಸಿ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ MBBS ಮುಗಿಸಿ MDಯನ್ನು ದಾವಣಗೆರೆಯಲ್ಲಿ ಮುಗಿಸಿ ಫಿಸಿಷಿಯನ್ ಡಾಕ್ಟರ್ ಎಸ್ ಶ್ರೀಪಾದ್ ಭಟ್ರವರ ಧರ್ಮಪತ್ನಿಯಾಗಿ ಶ್ರೀ SS ವಿನಯರವರ ಮಾತೃಶ್ರೀಯಾಗಿ ಕಳೆದ 4 ದಶಕಗಳಿಂದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿ ಸಾರ್ವಜನಿಕ ಸೇವೆಯಲ್ಲಿರುವ ಇವರು ಡಾಕ್ಟರ್ ಶಾಂತಾ ಭಟ್. ಇವರಿಗೆ 2011ರ ಶ್ರೇಷ್ಠ ತಜ್ಞ ವೈದ್ಯರು ಪ್ರಶಸ್ತಿ, ಸೋಮೇಶ್ವರ ಶ್ರೀ ಪ್ರಶಸ್ತಿ, ಲಯನ್ಸ್ ಕ್ಲಬ್ ಶತಮಾನೋತ್ಸವದ ಪ್ರಶಸ್ತಿ, ರಾಷ್ಟ್ರಮಟ್ಟದ ಸ್ವಚ್ಛ ಸೇವಾಶ್ರೀ ಪ್ರಶಸ್ತಿ, ಕದಳಿ ಮಹಿಳಾ ವೇದಿಕೆಯ ಕಾಯಕಶ್ರೀ ಪ್ರಶಸ್ತಿ, ಭಾರತ ವಿಕಾಸ ಪರಿಷತ್ ಹಸಿರುವಾಸಿ ಮನೆ ಪ್ರಶಸ್ತಿ, ಜನಮಿಡಿತ ಪರಿಸರ ರಕ್ಷಣಶ್ರೀ ಪ್ರಶಸ್ತಿ, ಮುಖ್ಯವಾಗಿ ಜಿಲ್ಲಾಡಳಿತದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಮಟ್ಟದ ವಿಪ್ರಶ್ರೀ ಪ್ರಶಸ್ತಿ ಪಡೆದಂತ ಇವರು 35ಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿ ಮಾದರಿ ಮಹಿಳೆಯಾಗಿ ಹೊರಹೊಮ್ಮಿದ್ದಾರೆ. ದಾವಣಗೆರೆ ಸ್ಮಾರ್ಟ್ ಸಿಟಿ ಲಿಮಿಟೆಡ್ನ ಸದಸ್ಯರಾಗಿ, ನಗರ ಗ್ರಂಥಾಲಯ ಪ್ರಾಧಿಕಾರದ ಸದಸ್ಯರಾಗಿ, ಜಿಲ್ಲಾ ಮಟ್ಟದ ಕಾರಾಗೃಹ ಸದಸ್ಯರಾಗಿ, ವನಿತಾ ಸಮಾಜದ ಪರಿಸರ ವೇದಿಕೆಯ ಅಧ್ಯಕ್ಷರಾಗಿ, ವನಿತಾ ವೈದ್ಯ ವೇದಿಕೆಯ ಕಾರ್ಯದರ್ಶಿಗಳಾಗಿ, KHS ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಕ್ಕ ಮಹಾದೇವಿ ಸಮಾಜ, ವೀರಶೈವ ಪಂಚಮಸಾಲಿ ಸಮಾಜ, ಸಪ್ತಗಿರಿ ಶಾಲೆ, ವೀರೇಶ್ವರ ಪುಣ್ಯಾಶ್ರಮ, ಭಾರತೀಯ ವೈದ್ಯಕೀಯ ಸಂಘ, ಕರುಣಾ ಜೀವ ಕಲ್ಯಾಣ ಟ್ರಸ್ಟ್, ದಾವಣಗೆರೆ ಬ್ರಾಹ್ಮಣ ಸಮಾಜ ಹಾಗೂ ಇನ್ನು ಅನೇಕ ಸಂಘ ಸಂಸ್ಥೆಗಳನ್ನು ಸನ್ಮಾನ ಸ್ವೀಕರಿಸಿದ ಇವರಿಗೆ ಇದೀಗ ನಿಮ್ಮದೇ ಬಡಾವಣೆಯಿಂದ ಅತ್ಯುತ್ತಮ ಪರಿಸರ ವಿಜ್ಞಾನಿ ಬಿರುದಾಂಕಿತ ಪ್ರಶಸ್ತಿಯನ್ನು ನೀಡುತ್ತಿದ್ದೇವೆ. ಅಭಿನಂದನೆಗಳು, ಹೃತ್ಪೂರ್ವಕ ಅಭಿನಂದನೆಗಳು ಎಲ್ಲರಿಗೂ. Thank you.
ಮೊಟ್ಟ ಮೊದಲಾಗಿ ಈ ಎಸ್.ಎಸ್. ಬಡಾವಣೆ ನಾಗರಿಕ, ಎಸ್.ಎಸ್. ಬಡಾವಣೆ ಸ್ನೇಹಿತರ ಬಳಗ ಪ್ರಾರಂಭ ಆಗ್ತಾ ಇರೋದು ನನಗೆ ಬಹಳ ಸಂತೋಷ ಆಗ್ತಿದೆ. ಈ ನಿಟ್ಟಿನಲ್ಲಿ ಒಂದು ಆರ್ಗನೈಸ್ಡ್ ಆಗಿ ಒಂದು ನಮ್ಮ ಬಡಾವಣೆಗೆ ಅನುಕೂಲ ಆಗತ್ತೆ ಅಂತ ಖಂಡಿತ ಭಾವಿಸಿದ್ದೀನಿ. ಈ ಬಡಾವಣೆಯ ನಾಗರಿಕರು ನಾ ಕಂಡಂತೆ ಸುಮಾರು 10 ವರ್ಷದಿಂದನೂ ತುಂಬಾನೇ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ. ಇವತ್ತು ಇಲ್ಲಿ ನನಗೆ ಸನ್ಮಾನ ಆಗಿದೆ ಅಂದರೆ ಇದಕ್ಕೆಲ್ಲ ನೀವೆಲ್ಲರೂ ಭಾಜನರು. ಸೊ ಎಲ್ಲರ ಪರವಾಗಿ ನಾನು ಈ ಅಭಿಮಾನವನ್ನು ಸ್ವೀಕರಿಸ್ತಾ ಇದ್ದೀನಿ. ಈ ಸ್ನೇಹಿತರ ಬಳಗಕ್ಕೆ ಒಳ್ಳೆಯದಾಗಲಿ. ಆ ಸ್ನೇಹಿತರ ಬಳಗದ ಮೂಲಕ ನಮ್ಮ ಬಡಾವಣೆ ಇನ್ನೂ ಒಂದು ಎತ್ತರಕ್ಕೆ ಹೋಗಿ ಮಾದರಿ ಬಡಾವಣೆ ಖಂಡಿತವಾಗ್ಲೂ ಆಗತ್ತೆ ಅಂತ ನಾನು ಆಶಿಸಿ ಹಾರೈಸ್ತೀನಿ. ನಮ್ಮ ನಾಗರಿಕ ಸಮಾಜದಲ್ಲಿ ಏನನ್ನಾದರೂ ನಾವು ಏಳಿಗೆ ಕಾಣಬೇಕಾದ್ರೆ, ಒಂದು ಸ್ಟಡಿಯಾಗಿರ್ಬೇಕಾದ್ರೆ, ಒಂದು ಪ್ರೋಗ್ರೆಸ್ ಆಗಬೇಕಾದ್ರೆ ನಮ್ಮ ದೇಶವನ್ನ, ದೇಶದ ಗಡಿ ಭಾಗವನ್ನ ಸೈನಿಕರು ಹೇಗೆ ಬದ್ಧತೆಯಿಂದ ಕಾಪಾಡ್ತಿದ್ದಾರೆ, ನಾವು ಒಳಗಡೆ ಇರುವ ನಾಗರಿಕರು ಕೂಡ ಸೈನಿಕರಷ್ಟೇ ಬದ್ಧತೆ ಇಟ್ಟುಕೊಂಡ್ರೆ ನಮ್ಮ ಸಮಾಜ ಸುಸ್ಥಿರವಾಗಿ ಬೆಳೆಯತ್ತೆ, ಸುಸ್ಥಿರವಾಗಿ ಬೇರು ಬಿಟ್ಟುಕೊಳ್ಳುತ್ತೆ ಅಂತ ನನ್ನ ಇದು. ಸೊ ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಭಾಗಿತ್ವವನ್ನು ಈ ಸ್ನೇಹಿತರ ಬಳಗಕ್ಕೆ ಕೊಟ್ಟರೆ ಖಂಡಿತವಾಗಿಯೂ ಎಲ್ಲರ ನೆರವಿನೊಂದಿಗೆ ಇದು ಒಳ್ಳೆಯ ಬಳಗವಾಗಿ ಬೆಳೆಯಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಉಮಾ, ನಮ್ಮ SP ಅವರಾದ ಶ್ರೀಮತಿ ಉಮಾ ಅವ್ರಿಗೂ ಮತ್ತೊಮ್ಮೆ ಧನ್ಯವಾದ ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವ್ರು ಹೇಳಿದ್ರು, ಈಗ ನೋಡಿ ಕಳ್ತನ ಹಾದಿನೇ ಬದಲಾಗ್ಬಿಟ್ಟಿದೆ, ಸಮಾಜ ಬದಲಾದಂಗೆ ಅದಕ್ಕೆ ತಕ್ಕಂತೆ ಕಳ್ಳರು ಬದಲಾಗ್ತಾ ಇದ್ದಾರೆ. ನಾವೆಲ್ಲರೂ ಎಚ್ಚರಿಕೆಯಿಂದಿರಬೇಕು. ಎಚ್ಚರಿಕೆಯಿಂದಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ನಾವು ಸಹಕಾರ ಕೊಟ್ಟರೆ ಅವರಿಗೂ ಕಳ್ಳರನ್ನ ಹಿಡಿಯೋಕ್ಕೆ ಇನ್ ಟೈಮ್ ಅನುಕೂಲ ಆಗುತ್ತೆ. ಇದರಿಂದ ನಮಗೆ ಸಮಾಜಕ್ಕೆ ಒಂದು ಭದ್ರತೆ ಸಿಗತ್ತೆ. ಆ ನಿಟ್ಟಿನಲ್ಲೂ ನಾವೆಲ್ಲರೂ ಕೈ ಜೋಡಿಸೋಣ, ಕೈ ಜೋಡಿಸುತ್ತೇವೆ ಅಂತ ಭರವಸೆಯನ್ನು ಕೊಡುತ್ತಾ ಮತ್ತೊಮ್ಮೆ ಸ್ನೇಹಿತರ ಬಳಗದ ಎಲ್ಲ ಪದಾಧಿಕಾರಿಗಳು, ಅವರೆಲ್ಲ ನಮ್ಮ ಸಹೋದರರೇ, ಯಾರೂ ಹೊಸಬ್ರಲ್ಲ. ಸೊ ಬಹಳ ಖುಷಿ ಆಗ್ತಾ ಇದೆ. ಮುಂದೆಯೂ ಎಲ್ಲರೂ ಸೇರಿ ಒಳ್ಳೆಯ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸನ್ಮಾನ ಕೊಡಬೇಕಾಗಿ ವಿನಂತಿ. Ladies and gentlemen, I request stage ಮೇಲಿರುವಂತಹ ಎಲ್ಲ ಗಣ್ಯರು ಮುಂದೆ ಬಂದು RT Arun Kumar ಸರ್ಗೆ ಸನ್ಮಾನ ಮಾಡಬೇಕಾಗಿ ವಿನಂತಿ, please. Music. Shri AB Ravi sir ಅವರು ದಯವಿಟ್ಟು ಮುಂದೆ ಬಂದು RT Arun Kumar sir ಅವರ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಕಾಗಿ ವಿನಂತಿ.
ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ.
ರಾಜ್ಯೋತ್ಸವದ ಶುಭಾಶಯಗಳು. RT Arun Kumar, ಬಹುರೂಪಿ RT Arun Kumar ಅವರೇ, ಮಧ್ಯ ಕರ್ನಾಟಕದಲ್ಲಿ ಅಷ್ಟೇ ಏಕೆ, ಸಮಸ್ತ ಕರ್ನಾಟಕದಲ್ಲಿ RT Arun Kumar RT ಎಂದೇ ಪರಿಚಿತರಾಗಿದ್ದೀರಿ. ಚಂದನ ಪ್ರೋಮೋ ಆಗಿರಲಿ, ಕಿರುತೆರೆಯ ಪ್ರಚಾರವಾಗಲಿ RT ಅನಿವಾರ್ಯ ಎಂಬ ಮಟ್ಟಿಗೆ ಬೆಳೆದಿದ್ದೀರಿ. ಗೆಳೆಯರು ಪ್ರತಿಷ್ಠಾನದ ಮೂಲಕ ಸ್ನೇಹಿತರಿಂದ ಸ್ನೇಹಿತರಿಗೆ ಸಹಾಯಹಸ್ತ ಚಾಚಿದ್ದೀರಿ. ಅಪಘಾತದಿಂದ ಕೋಮಕ್ಕೆ ತಿರುಗಿ ಚೇತರಿಸಿಕೊಂಡ ನಂತರ ಮರೆಗುಳಿಯಾಗಿ ಕ್ಯಾನ್ಸರ್ ಗೆದ್ದು ಚೇತರಿಸಿಕೊಳ್ಳುತ್ತಿರುವಾಗಲೇ ವಾಸ್ತುಶಿಲ್ಪಿಗಳಿಂದ ಎಕ್ಸಲೆನ್ಸಿ ಅವಾರ್ಡ್, ಹಲವಾರು ಕಟ್ಟಡಗಳಿಗೆ ವಿನ್ಯಾಸ, ಖ್ಯಾತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಉಪನ್ಯಾಸ, ದೇಶ ಬಿಟ್ಟು ಹೊರದೇಶ ಪ್ರವಾಸ, ದುಬೈನಲ್ಲಿ ಕೆಲಕಾಲ ವಾಸ, ರಂಗಭೂಮಿ ಹವ್ಯಾಸ, ಚಲನಚಿತ್ರ ಸಹವಾಸ, ಜನತಾವಾಣಿ ಅಂಕಗಳ ಮನೋಲ್ಲಾಸ, life line red cross cancer ಫೌಂಡೇಶನ್ಗಳ ನಿರಂತರ ಸೇವಾ ಸಹವಾಸ. ಕಾರ್ನಾಡ್ ನಾಣಿಯನ್ನು ನೋಡಿ ಚಾರ್ಲಿ ಚಾಂಪಿಯನ್ ಮತ್ತೊಮ್ಮೆ ಹುಟ್ಟಿ ಬಂದಿದ್ದಾರೇನೋ ಎಂದು ಕರ್ನಾಟಕ ಉದ್ಧರಿಸಿತ್ತು ಎಂದರೆ ಸುಳ್ಳಲ್ಲ. RT ಅವರೇ, ನೀವು ಧೀಮಂತರು, ಸ್ನೇಹ ಶ್ರೀಮಂತರು. ಕಲೆಯನ್ನು ಎರಡೊತ್ತಿನ ಸರಕಾಗಿ ಬಳಸದೆ ಸಕಲರ ಉನ್ನತಿಗಾಗಿ ಬಳಸಿದ್ದೀರಿ. ನೀವೇ ಕಷ್ಟದಲ್ಲಿದ್ದರೂ ಕಷ್ಟದಲ್ಲಿರುವ ಗೆಳೆಯರ ಕೈ ಹಿಡಿದವರು. ಕಣ್ಣಲ್ಲೇ ತಕ್ಕಡಿ ಇಟ್ಟು ಸಾರ್ಥಕ ಲೆಕ್ಕಾಚಾರ ಹಾಕುವ ಈ ಜಗತ್ತಿನಲ್ಲಿ ನೊಂದವರ ಮೊಗ ಅರಳಿಸಿದ ಅರುಣ ಕಿರಣ ನೀವು. ಏನೆಂದು ಬರೆಯಲಿ ನಿಮ್ಮ ಬಹುರೂಪಿ ಪ್ರತಿಭೆಯನ್ನು ಎಂದು ಉದ್ಗರಿಸುತ್ತಾ ನಿಮಗೆ ತುಂಬ ಹೃದಯದ ಜೀವನ ಸಿಗಲಿ, ನಿಮ್ಮ ಮೂಲಕ ಕಲೆಯ ಸಿರಿಗಂಧ ಎಲ್ಲೆಡೆ ಹರಡಲಿ ಎಂದು ಹಾರೈಸುವ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು SS ಬಡಾವಣೆ ಸ್ನೇಹಿತರ ಬಳಗ ದಾವಣಗೆರೆ ತಮಗೆ ಆಯುರಾರೋಗ್ಯ ಐಶ್ವರ್ಯ ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ತಮಗೆ ಈ ಸನ್ಮಾನವನ್ನು ನೀಡುತ್ತಿದ್ದೇವೆ. ಧನ್ಯವಾದಗಳು.
ಶುಭಾಶಯಗಳು. ಆ ಮೈಕ್ ಹಿಡಿದ ತಕ್ಷಣ ನಮ್ಮದೇ ಆದ ಒಂದು ಬೇರೆ ಬೇರೆ ಚಟ ಬಂದ್ಬಿಡುತ್ತೆ. ಸದ್ಯಕ್ಕೆ ಬೇರೆ ಒಂದೆರಡು ಮಾತಾಡೋಣ ಅಂತಿದ್ದೀನಿ, ಇಲ್ಲದ್ರೆ ಏನೇನೋ ಸೌಂಡ್ ಗಿೌಂಡ್ ಎಲ್ಲ ಶುರು ಮಾಡ್ಬಿಡ್ತೀನಿ, ಗೊತ್ತಾಗುತ್ತೆ ಅಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರು. ಕ್ಯಾನ್ಸರ್ಕಿಂತ ಮುನ್ನ ಸುಮಾರು ಒಂದೊಂದು 20 ವರ್ಷದ ಕೆಳಗೆ ನಾನು ಸಿನಿಮಾ, ಸೀರಿಯಲ್ಲು ಇದರಲ್ಲೆಲ್ಲ ತೊಡಗಿಸ್ಕೊಳ್ತಾ ನನ್ನ ಇಂಜಿನಿಯರಿಂಗ್ ವೃತ್ತಿಯನ್ನ ಮುಂದುವರ್ಸ್ಕೊಂಡು ಹೋಗುವಾಗ ಗಂಗಾವತಿ ಪ್ರಾಣೇಶು, ರಿಚರ್ಡ್ ಲೂಯಿಸು, ಪ್ರೊಫೆಸರ್ ಕೃಷ್ಣೇಗೌಡರು, ನರಸಿಂಹಮೂರ್ತಿ ಅವರು, ನಾವೆಲ್ಲ ಒಟ್ಟಿಗೆ ಒಂದಿಷ್ಟು ಕಾರ್ಯಕ್ರಮಗಳನ್ನು ಕೊಡ್ತಿದ್ವಿ, ಅದು ನೆನಪಾಗ್ತಾ ಇದೆ. 17 ವರ್ಷಗಳ ನಂತರ ಮತ್ತೆ ಗಂಗಾವತಿ ಪ್ರಾಣೇಶ್ ಅವ್ರ ಜೊತೆಗೆ ನಾನು ವೇದಿಕೆ ಮೇಲಿದ್ದೀನಿ. ಯಾಕಂದ್ರೆ 17 ವರ್ಷದ ಹಿಂದೆ ನಾನು ಗಂಗಾವತಿ ಪ್ರಾಣೇಶ್ ಅವರು ದುಬೈ ಮತ್ತು ಅಬುಧಾಬಿನಲ್ಲಿ ಪ್ರೋಗ್ರಾಮ್ ಕೊಟ್ಟಿದ್ವಿ ಒಟ್ಟಿಗೆ.
ಅದು ನಾನು ಅವಾಗಿನ ನನ್ನೊಂದು ಆಕ್ಸಿಡೆಂಟ್ ಆಗಿ ನಾನು ಅವರು ಹೇಳಿದ್ರು, ಕೋಮಾದಲ್ಲಿದ್ದೆ, ಆಮೇಲೆ ಚೇತರಿಸ್ಕೊಂಡೆ, ಅಷ್ಟು ಸರಿಯಾಗಿ ನಡೆಯಕ್ಕೆ ಬರ್ತಿರಲಿಲ್ಲ. ಆದ್ರೂ ಅದರಲ್ಲಿ ದುಬೈಗೆ ಹೋಗಿ ಪ್ರೋಗ್ರಾಮ್ ಕೊಟ್ಟಿದ್ದೆ. ಅವಾಗ ಪ್ರಾಣೇಶ್ ಅವರು ನಾನು ಒಟ್ಟಿಗೆ ಹೋಗಿ ಪ್ರೋಗ್ರಾಮ್ ಕೊಟ್ಟಿದ್ವಿ. ಆಮೇಲೆ ಅಲ್ಲಿ ದುಬೈನಲ್ಲೇ ಒಂದು ಕೆಲಸ ಗಿಟ್ಟಿಸ್ಕೊಂಡೆ. ಅಲ್ಲಿ ಕೆಲಸ ಮಾಡ್ತಿರುವಾಗ ಅಲ್ಲಿ ಕನ್ನಡ ಕೂಟದ ಜೊತೆಗೆ ಏನೋ ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಮಹಾಬಲಿಯವ್ರನ್ನೆಲ್ಲ ಕರೆಸ್ಕೊಂಡಿದ್ವಿ ನಾವು, ಅದು ನೆನಪಿದೆ ನನಗೆ. ಅದೆಲ್ಲ ಆಗಿ ಏನೋ ಚೆನ್ನಾಗಿ ಆಗ್ತಾ ಇತ್ತು. ಆಮೇಲೆ ಕ್ಯಾನ್ಸರ್ ಬಂತು. ಸೊ ಕ್ಯಾನ್ಸರ್ ಜೊತೆಗೂ ಫೈಟ್ ಮಾಡಿ ನಿಮ್ಮೆದುರು ನಿಂತ್ಕೊಂಡಿದ್ದೀನಿ ಇವಾಗ. SS ಬಡಾವಣೆಗೂ ನನಗೂ ಒಂದು ಅವಿನಾಭಾವ ಸಂಬಂಧ ಹೇಗಿದೆ ಅಂದ್ರೆ, ನಮ್ಮ ಅಣ್ಣಂದ್ರು ಇಬ್ಬರು ಅಣ್ಣಂದ್ರ ಮನೆ, ಒಬ್ರದ್ದು SS layout B block ಅಲ್ಲಿ ಇದೆ, ಒಬ್ರದ್ದು ಎ ಬ್ಲಾಕ್ ಅಲ್ಲಿ ಇದೆ. ನಂದು ಆಕ್ಸಿಡೆಂಟ್ ಆಗಿ ನಾನು ಕೋಮಾಕ್ ಹೋದಾಗ, ನನ್ನ ನೆನಪಿನ ಶಕ್ತಿ ಕಳ್ಕೊಂಡಾಗ ಇವ್ರು ಚೇತರಿಸ್ಕೊಳ್ಳಿ, ಇವ್ರಿಗೆ ಹೆಚ್ಚು ಸ್ನೇಹಿತರು ಎಲ್ಲಿದ್ದಾರೆ ನೋಡ್ರಿ ಅಂತಂದು ಮತ್ತೆ ನಮ್ಮ ಅಣ್ಣನ ಮನೆ ಕರ್ಕೊಂಡ್ ಬಂದಿದ್ರು. ಈಗ ಅದೇ ಮನೆಯಲ್ಲಿ ಇದ್ದೀನಿ, SS layout B block ಅಲ್ಲಿ ಥರ್ಡ್ ಮೇನ್ ಅಲ್ಲಿ. ಅಲ್ಲಿ ಗೆಳೆಯರೆಲ್ಲ ಬಂದು ಬಂದು ನನ್ನ ಜೊತೆ ಮಾತಾಡಿ ಮಾತಾಡಿ ಮತ್ತೆ ನನಗೆ ನೆನಪಿನ ಶಕ್ತಿ ವಾಪಸ್ ಬರಂಗ್ ಮಾಡಿದ್ರು. ಚೆನ್ನಾಗಿದೆ. ದುಬೈ ಹೋಗಿದ್ದೆ, ಅಲ್ಲಿ ಪ್ರೋಗ್ರಾಮ್ ಕೊಟ್ಟು ಬಂದಿಂದೆ ಮತ್ತೆ ಅಲ್ಲಿ ಕೆಲಸ ಮಾಡುವಾಗ ಕ್ಯಾನ್ಸರ್ ಬಂತು. ಕ್ಯಾನ್ಸರ್ ಇದಾಗಿದ್ದು ಮತ್ತೆ ಟ್ರೀಟ್ಮೆಂಟ್ಗೂ ಮತ್ತೆ ಅಣ್ಣನ ಮನೆಗೆ ಬಂದೆ. ಆಮೇಲೆ ಕೋವಿಡ್ ಬಂತು, ಅದ್ರ ಜೊತೆ ಹೊಡೆದಾಡಿ ಇವಾಗ SS layout B block ಅಲ್ಲೇ ಪರ್ಮನೆಂಟ್ ಸಿಟಿಜನ್ ತರ ಆಗ್ಬಿಟ್ಟಿದೀನಿ. ನನ್ನ ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಎಲ್ಲ SS ಬಡಾವಣೆ ದಾಖಲಾತಿಗಳಲ್ಲೇ ಇದೆ. ಯಾಕಂದ್ರೆ ಅಣ್ಣನ ನನಗೆ ಆಶ್ರಯದಾತರು. ನಾನು ಅವಲೇ ಹೇಳಿದ್ದೆ, ಗೆಳೆಯರಂತಹ ಸಹೋದರರು, ಸಹೋದರರಂತಹ ಗೆಳೆಯರು ಇರುವುದರಿಂದ ಯಮ ನನಗೆ ಏನನ್ನೂ ಮಾಡೋಕ್ಕಾಗಿಲ್ಲ. ಸೊ ಈಗ ಈ ವಿಷಯಕ್ಕೆ ಬರೋಣ. ಇವತ್ತು ಗಣರಾಜ್ಯೋತ್ಸವ. ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳ ಪ್ರಾಂತ್ಯಗಳನ್ನ ಒಂದುಗೂಡಿಸಿದಂತ ದಿನ ಅದು. ಸೊ ಸರ್ದಾರ್ ವಲ್ಲಭಭಾಯಿ ಪಟೇಲ್ ನೆನಪು ಮಾಡ್ಕೋಬೇಕು ಮತ್ತು ಹಿಂದೂ ಸಂವಿಧಾನವನ್ನ ಇದು ಮಾಡಿದಂತ ಡಾಕ್ಟರ್ BR Ambedkar ಅವರನ್ನ ಇದು ಮಾಡಬೇಕು. ಯಾಕಂದ್ರೆ ಇವತ್ತು ಅಧಿಕೃತವಾಗಿ ಪ್ರಜಾಪ್ರಭುತ್ವ ಅಂತ ಭಾರತ ಕರೆಸ್ಕೊಳ್ಳೋದಕ್ಕೆ ಶುರುವಾಯಿತು. ಇಂಥ ಒಂದು ಶುಭ ದಿನದಲ್ಲಿ ಇಲ್ಲಿ ಎ ಬ್ಲಾಕ್ ಇದೆ, ಬಿ ಬ್ಲಾಕ್ ಇದೆ, ಎಷ್ಟನೇ ಮೇನ್ ಇದೆ, ಆ ಮೇನ್ ಇದೆ, ಈ ಕರಸ್ ಇದೆ, ಆ ಕರಸ್ ಇದೆ, ಅಲ್ಲಲ್ಲಿ ಎಲ್ಲ ಗೆಳೆಯರು ಸೇರ್ಕೊಳ್ಳೋರು, ಚಹಾ ಕುಡಿಯೋರು, ಏನೋ ಒಂದು ಸ್ನೇಹಕೂಟ ಮಾಡ್ಕೊಳ್ಳೋರು. ಆದ್ರೆ ಶಿವನಹಳ್ಳಿ ರಮೇಶ್ ಅಂತ ಇಲ್ಲಿಯ ವಲ್ಲಭಾಯಿ ಪಟೇಲ್ ಅಂತ ನಾನು ಹೇಳ್ಬೇಕಾಗತ್ತೆ. ಅವರು ಒಂದು ಪ್ಲಾನ್ ಮಾಡಿ, ನಾವು ಬರೇ ಹಿಂಗೆಲ್ಲ ಮಾಡಿದ್ರಾಗಲ್ಲ, ಎಲ್ಲ ಒಂದು ಒಗ್ಗೂಡೋಣ ಅಂತಂದು ಈ ಒಂದು ಗಣರಾಜ್ಯೋತ್ಸವ ದಿನದಂದು SS ಬಡಾವಣೆ ಸ್ನೇಹ ಕೂಟ ಅನ್ನೋದೊಂದು ಶುರುವಾಗಿದೆ. ಇನ್ನು ಮೇಲೆ ಇದು ಬಹಳ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಇದು ಮಾಡುತ್ತೆ ಅನ್ನುವಂಥ ಭರವಸೆ ಇದೆ. ಯಾಕಂದ್ರೆ ಎಲ್ಲರೂ ನನಗೆ ಪರಿಚಿತ ಮುಖಗಳು. ನಾನು ಗೋಣಿ ಬಸವೇಶ್ವರ ದೇವಸ್ಥಾನದಲ್ಲಿ ವಾಕಿಂಗ್ ಹೋದಾಗೆಲ್ಲ ಇವ್ರನ್ನ ನೆನಪು ಮಾಡ್ಕೋತಾ ಇರ್ತೀನಿ. ಸೊ ಇನ್ನು ಮೇಲೆ ಇವತ್ತು ಹಾಸ್ಯ ಸಂಜೆ ಆಗಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಸೃಜನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ, ನಾವು ಕೂಡ ಜೊತೆಗೂಡ್ತೀವಿ. ಡಾಕ್ಟರ್ ಶಾಂತಾ ಭಟ್ ಅವರು ಪರಿಸರ ರೀತಿಯಲ್ಲಿ ಅವರು ಇದು ಮಾಡ್ತಾರೆ, ಮತ್ತೆ ಹೆಲ್ತ್ ಕ್ಯಾಂಪ್ಸ್ ಗಳನ್ನೆಲ್ಲ ಮಾಡೋಣ ಅಂತ ಮಾತಾಡ್ಕೊಂತಿದೀವಿ ನಾವು. ನೀವು ಬ್ಲಡ್ ಕ್ಯಾಂಪ್ಸ್ ಮಾಡಬಹುದು, ಏನೆಲ್ಲ ಮಾಡಬಹುದು. ಸೊ ನಮ್ಮ ಒಂದು ಕೆಲಸ ನೀವು ವಹಿಸಿದ್ರೆ ನಾವು ಮಾಡೋಕ್ ಸಿದ್ಧ. SS ಬಡಾವಣೆ ಚೆನ್ನಾಗಿರ್ಲಿ, ಚೆನ್ನಾಗಾಗ್ಲಿ, ಚೆನ್ನಾಗಿ ಬೆಳೀಲಿ ಅಂತ ಒಂದು ಶುಭಾಶಯ ಕೋರ್ತಾ ನಿಮ್ಮೆಲ್ರಿಗೂ ಮತ್ತೊಮ್ಮೆ thanks. ಸ್ವಲ್ಪ ಚಟ ತೀರಿಸ್ಕೊಂಡು.
Ladies and gentlemen.
ಹಾಗೂ ಅರುಣ್ ಸರ್ ಅವರೇ, ಹಾಗೂ ಕಾರ್ಯದರ್ಶಿಗಳಾದಂಥ ಪ್ರಾಂಶುಪಾಲರೇ, ಹಾಗೂ ಎಲ್ಲ ನಾಗರಿಕರೇ, ನಾನು SS ಬಡಾವಣೆ ಅಂದ ತಕ್ಷಣ ವಿದ್ಯಾನಗರ ಪೊಲೀಸ್ ಸ್ಟೇಷನ್ ನೆನಪಾಗುತ್ತೆ. ಯಾಕೆ ಅಂತಂದ್ರೆ ನಾವು ಪ್ರತಿ ವಾರದಲ್ಲಿ ಒಂದು 3ರಿಂದ 4 ಸಲ ಜೈಲ್ಗೆ ಹೋಗ್ತಾ ಇರ್ತೀವಿ, ಜೈಲ್ ಪ್ಯಾರೇಡ್ ಮಾಡಲಿಕ್ಕೆ. ಅದರಲ್ಲಿ 4 ಸಲ ಹೋದ್ರೆ 3 ಸಲ ವಿದ್ಯಾನಗರದ ಲಿಮಿಟಲ್ಲಿ ಆಗ್ತಕ್ಕಂಥ ಚೈನ್ ಸ್ನ್ಯಾಚು ಅಥವಾ ರಾಬ್ರಿ ಆ ರಿಲೇಟೆಡ್ ಕೇಸಸ್ಸಲ್ಲೇ ನೀವು ಆರೋಪಿಗಳನ್ನ ಪತ್ತೆ ಮಾಡಲಿಕ್ಕೆ ಯಾರು ಮೋಸಕ್ಕೆ ಒಳಗಾಗ್ತಿರಲ್ಲ ಆ ವ್ಯಕ್ತಿಗಳು ಅಲ್ಲಿಗೆ ಜೈಲಿಗೆ ಬರ್ತಾರೆ. ನಾವಲ್ಲಿ ಒಂದು ಜೈಲ್ ಪೆರೇಡ್ ಅಂತ ನಡೆಸ್ಬಿಟ್ಟು ಯಾರು ಈಗ ರಾಬ್ರಿಗೆ ಒಳಗಾಗಿರ್ತಾರೆ ಅವರು ಆ ಆರೋಪಿನ ಪತ್ತೆ ಹಚ್ಚ ಅಂತ ಒಂದು ಪ್ಯಾರೇಡ್ ಮಾಡ್ತೀವಿ. ಅಂತ ಒಂದು ಜಾಸ್ತಿ ಆಗೋದು ಈ ಭಾಗದಲ್ಲಿ ಕಾಣಿಸ್ತಾ ಇದೆ ಆ ಹೈವೇ ಸೈಡಲ್ಲಿ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ SP madam ಹೇಳ್ದಾಗೆ ಪೊಲೀಸ್ ವ್ಯವಸ್ಥೆಗೆ ಇನ್ಫಾರ್ಮೇಶನ್ ಕೊಡ್ತಾ ಮತ್ತೆ ಈ CCTVಗಳು ಮನೆಯಲ್ಲಿ ಅಳವಡಿಸ್ಕೊಳ್ತಾ ಸ್ವಲ್ಪ ಇನ್ನೂ ಎಚ್ಚರಿಕೆಯಿಂದ ಇರಬೇಕು ಅಂತ ನನ್ನ ಒಂದು ಕೋರಿಕೆ. ಸೊ ಈ ನಿಟ್ಟಲ್ಲಿ ನಾವು ತಾಲೂಕು ಆಡಳಿತ, ಜಿಲ್ಲಾಡಳಿತ ನಮ್ಮ ಜೊತೆಯಲ್ಲಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಮೆಲ್ರಿಗೂ ಕೋರ್ತಾ, ಈ ತರ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಮತ್ತೆ ಮತ್ತೆ ಆಗ್ಬೇಕು, ಇದು ದಾವಣಗೆರೆಯ ಪ್ರತಿಯೊಂದು ಬಡಾವಣೆಯಲ್ಲೂ ಆಗ್ಬೇಕು ಅಂತ ನಿಮ್ಮಿಂದ ಇನ್ಸ್ಪೈರ್ ಆಗಿ ಪ್ರತಿಯೊಂದು ಬಡಾವಣೆಯಲ್ಲೂ ಆಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತ ನಿಮ್ಮಂತ ಪ್ರಜ್ಞಾವಂತ ಬಡಾವಣೆ ನಾಗರಿಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಸ್ನೇಹಿತರ ಬಳಗ ಎಲ್ಲ ಸದಸ್ಯರು, ಬಡಾವಣೆ ಬಂಧುಗಳು, ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಈ ಎಸ್ ಬಡಾವಣೆ ಸ್ನೇಹಿತರ ಬಳಗದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಬಡಾವಣೆ ನಾಗರಿಕ ಬಂಧುಗಳಿಗೆ ಸಲ್ಲುತ್ತದೆ. ಎಲ್ಲರೂ ತನು ಮನು ಧನದೊಂದಿಗೆ ಸಂಪೂರ್ಣ ಸಹಕಾರ ನೀಡಿದಿರಿ. ಇದೇ ರೀತಿ ಮುಂದೆ ಇವು ಎಲ್ಲರೂ ಸಹಕಾರ ನೀಡಿದರೆ ನಾವು ದೊಡ್ಡ ಸಾಧನೆಯನ್ನು ಮಾಡಬಹುದು. ನಾವು ಇಂದಿಯೂ ಬಡಾವಣೆಯ ಕೆಲಸ ಕಾರ್ಯಗಳಿಗೆ ನನ್ನ ಕೈಲಾದ ಪ್ರಯತ್ನವನ್ನು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನನ್ನ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗಲಿದೆ. ನಾವೆಲ್ಲರೂ ಸೇರಿ ಒಳ್ಳೆಯ ಕೆಲಸಗಳನ್ನು ಮಾಡೋಣ. ನಮಸ್ಕಾರಗಳು.
ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣಕರ್ತರಾದ ಶ್ರೀ GM Gangadhara ಸ್ವಾಮಿ, ಮಾನ್ಯ ಜಿಲ್ಲಾಧಿಕಾರಿಗಳು, ಶ್ರೀಮತಿ ಉಮಾ ಪ್ರಶಾಂತ್, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಇವರಿಗೆ ಸಂಘದ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಅದೇ ರೀತಿ ನಮ್ಮ ಕೋರಿಕೆ ಮನ್ನಿಸಿ ಸನ್ಮಾನ ಸ್ವೀಕರಿಸಿದ ಡಾಕ್ಟರ್ ಶ್ರೀಮತಿ ಶಾಂತಾ ಭಟ್, ಪರಿಸರ ಪ್ರೇಮಿಗಳು, ಶ್ರೀ RT Arun Kumar, cancer foundation ರಾಯಭಾರಿ, ಇವರಿಗೆ ಹೃತ್ಪೂರ್ವಕ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ತಹಸೀಲ್ದಾರ್ ಅಶ್ವಥ್ ರವರು ಬಂದಿದ್ದಾರೆ, ಅವರಿಗೂ ಹೃತ್ಪೂರ್ವಕ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿಂದೆ ನಿಂತು ನಮಗೆ ಸ್ಫೂರ್ತಿ ನೀಡಿದ ಬಡಾವಣೆ ನಾಗರಿಕರಾದ ಶ್ರೀ ಶಿವನಹಳ್ಳಿ ರಮೇಶ್ ರವರಿಗೆ ತುಂಬು ಹೃದಯ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಪದಾಧಿಕಾರಿಗಳಿಗೆ, ನಿರ್ದೇಶಕರಿಗೆ, ಸ್ನೇಹಿತರಿಗೆ, ಬಡಾವಣೆ ನಾಗರಿಕರಿಗೆ, ಆಹ್ವಾನಿತರಿಗೆ ವಂದನೆಗಳು. ಪತ್ರಿಕಾ ಟಿವಿ ಮಾಧ್ಯಮದವರಿಗೆ ಪೊಲೀಸ್ ಬಂದೋಬಸ್ತ್ ಒದಗಿಸಿ ಪೊಲೀಸ್ ಇಲಾಖೆಗೂ ನಮ್ಮ ವಂದನೆಗಳು. ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ವಂದನೆಗಳು.
ನಾಗಶ್ರೀ ಸರ್ಗೆ ಧನ್ಯವಾದಗಳು. ಈಗ ಸ್ಟೇಜ್ ಮೇಲಿರುವಂತಹ ಎಲ್ಲ ಚೀಫ್ ಗೆಸ್ಟ್ ಗಳಿಗೆ ನಾವು ಕೆಳಗಡೆ ಇಳಿಬೇಕಾಗಿ ವಿನಂತಿ. ಜೋರಾಗಿ ಚಪ್ಪಾಳೆ ಗಮನಿಸಬೇಕು ಲೇಡೀಸ್ ಅಂಡ್.